ಸದರಿ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ರವಿಕುಮಾರ್, ರಾಜಕೀಯ ರವಿರವರು ಉಪಸ್ಥಿತರಿದ್ದಾರೆ. ಆರ್ ರವಿಕುಮಾರ್ ಹಾಗೂ ಮತ್ತೊಬ್ಬರು ಎ ಮಂಚಪ್ಪ, the Mysuru cooperative ಬ್ಯಾಂಕ್ನ ಹಾಲಿ ನಿರ್ದೇಶಕರು. ರವಿಕುಮಾರ್ ಅವರು ಸಹ ಹಿರಿಯ ನಿರ್ದೇಶಕರು. ಹಾಗೆ ಎಸ್ ಆರ್ ರವಿಕುಮಾರ್ ಅವರು ಅವರು ಸಹ ಬಿ ಸಿ ಎನಲ್ಲಿ ನಮ್ಮಲ್ಲಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಬ್ಬರು ಅರವಿಂದ್ ಎಸ್, ಇವರು ಸಹ ಹಾಲಿ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕುಮಾರ್ ಗೌಡ್, ವಸಂತ ಎಚ್, ವಸಂತ ಮನೀಶ್ ರವರು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆ ಛಾಯಮ್ಮ ಅಂತ ಹೇಳಿ ಇವರು ಮಹಿಳಾ ಅಭ್ಯರ್ಥಿಯಾಗಿ ನಮ್ಮ ತಂಡದಲ್ಲಿ ಸಹ ಎಂ ಛಾಯಮ್ಮ ಅವರು ಸಹ ಸ್ಪರ್ಧೆಯನ್ನು ಮಾಡಿದ್ದಾರೆ. ಹಾಗೆ ರೋಹಿತ್ ಅಂತ ಹೇಳಿ ಎಸ್ ರೋಹಿತ್ ಇವರು ಸಹ ನಮ್ಮ ತಂಡದಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ವಿಕಾಸ್ ಅಂತ ಹೇಳಿ ಅವರು ಸಹ ಅಭ್ಯರ್ಥಿಯಾಗಿ ವಿಕಾಸ್ ವೈ ಅವರು ಸಹ ಸ್ಪರ್ಧೆಯನ್ನು ಮಾಡಿದ್ದಾರೆ. ತಮಗೆಲ್ಲ ಗೊತ್ತು, the Mysuru cooperative bank ಅಂತ ಅಂದರೆ ಇಡೀ ಮೈಸೂರು ನಗರ ಮತ್ತು ತಾಲೂಕಿನಲ್ಲಿ ಬಹಳ ಪ್ರಸಿದ್ಧಿ ಪಡೆದಿರತಕ್ಕಂಥ ಬ್ಯಾಂಕು. ನೂರ ಹತ್ತೊಂಬತ್ತು ವರ್ಷಗಳ ಕಾಲ ಇತಿಹಾಸ ಇರುವಂಥ ಈ ಬ್ಯಾಂಕು ಪ್ರಥಮವಾಗಿ ರಾಜ್ಯದಲ್ಲೇ ಪಟ್ಟಣ ಸಹಕಾರ ಬ್ಯಾಂಕಾಗಿ ನೂರ ವರ್ಷ ತುಂಬಿದಂಥ ರಾಜ್ಯದಲ್ಲೇ ಪ್ರಥಮ ಬ್ಯಾಂಕು. ಈ ಬ್ಯಾಂಕಿನ ಚುನಾವಣೆ ಜನವರಿ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಭಾನುವಾರ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಬೆಳಿಗ್ಗೆ ಸಮಯ ಒಂಬತ್ತರಿಂದ ನಾಲ್ಕು ಗಂಟೆ ತನಕ ಸಮಯದಲ್ಲಿ ಈ ಚುನಾವಣೆ ನಡೆಯುತ್ತೆ. ಈಗಾಗಲೇ ಈ ಹಿಂದೆ ಈ ಬ್ಯಾಂಕಿನ ಇತಿಹಾಸವನ್ನು ತಿರುಗಿ ನೋಡಿದಾಗ ಈ ಬ್ಯಾಂಕ್ನಲ್ಲಿ ಹಲವಾರು ಅತಿರಥ ಮಹನೀಯರು ಈ ಬ್ಯಾಂಕನ್ನು ನಡೆಸ್ಕೊಂಡು ಬಂದಿದ್ದಾರೆ. ಪ್ರಥಮವಾಗಿ ಈ ಬ್ಯಾಂಕಿನ ಸಂಸ್ಥಾಪನೆ ಮಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ನಂತರ ಪ್ರಥಮ ಅಧ್ಯಕ್ಷರಾಗಿ ಇದನ್ನ ನಡೆಸ್ಕೊಂಡು ಹೊರಡುವಂಥವ್ರು ಅವರ ಸ್ವಂತ ಸಹೋದರ ಸಂಬಂಧಿ ನಂಜುಂಡರಾಜ ಅರಸ್ ಅಂತ ಹೇಳಿ. ಈ ಬ್ಯಾಂಕು ನೂರ ಹತ್ತೊಂಬತ್ತು ವರ್ಷ ತುಂಬಿದ್ರೂ ಸಹ ಒಂದು ಇತಿಹಾಸ ನಿರ್ಮಾಣ ಮಾಡುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದೆ. ಈ ಒಂದು ಬ್ಯಾಂಕ್ನಲ್ಲಿ ಮೂವತ್ತಾರು ಸಾವಿರ ಸದಸ್ಯರಿದ್ದಾರೆ. ಇಡೀ ಈ ಭಾಗಗಳಲ್ಲಿ ನಾನು ನೋಡಿದಾಗೆ ಮೈಸೂರು, ಹಾಸನ, ಮಂಡ್ಯ ಈ ಕಡೆ ಸುತ್ತಮುತ್ತ ಭಾಗಗಳಲ್ಲಿ ನೋಡಿದಾಗ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವಂತಹ, ಅತಿ ಹೆಚ್ಚು ವರ್ಷಗಳ ಕಾಲ ಲಾಭದಾಯಕ ನಡ್ಕೊಂಡು ಬಂದಿರತಕ್ಕಂತಹ ಹಾಗೂ ಅತಿ ಹೆಚ್ಚು ಜನರಿಗೆ ಸೇವೆಯನ್ನು ನೀಡಿರ್ತಕ್ಕಂತಹ ಪ್ರತಿಷ್ಠಿತ ಬ್ಯಾಂಕ್ ಆಗಿದೆ. ನಾನಾದರೂ ತಮ್ಮಲ್ಲಿ ಮನವಿ ಮಾಡ್ತೇನೆ, ಈ ಬ್ಯಾಂಕ್ನಲ್ಲಿ ನಾವು ತಮಗೆ ಅದನ್ನು ಒಂದು ಮ್ಯಾನಿಫೆಸ್ಟೋ ಇದೆ, ನಮ್ದು ಏನೇನು ಕಾರ್ಯಕ್ರಮ ಅಂತ ಹೇಳಿ. ಪ್ರಥಮವಾಗಿ ನಾನೊಂದು ತಮ್ಮಲ್ಲಿ ಮನವಿ ಮಾಡ್ತೇನೆ, ಪತ್ರಿಕಾ ಮಾಧ್ಯಮದವರಲ್ಲಿ ಈ ಬ್ಯಾಂಕಿನಲ್ಲಿ ಹದಿಮೂರು ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಹದಿಮೂರು ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಏಳು ಸಾಮಾನ್ಯ, ಒಂದು ಬಿ ಸಿ ಬಿ, ಎರಡು ಕ್ಷೇತ್ರ ಮಹಿಳೆಗೆ, ಒಂದು ಕ್ಷೇತ್ರ ಹಿಂದುಳಿದ ವರ್ಗ ಬಿ ಸಿ ಎಗೆ, ಒಂದು ಪರಿಶಿಷ್ಟ ಜಾತಿಗೆ, ಒಂದು ಪರಿಶಿಷ್ಟ ಪಂಗಡಕ್ಕೆ, ಒಟ್ಟು ಹದಿಮೂರು ಸ್ಥಾನ ಆಗ್ತಾ ಇದೆ. ಆದರೆ ಈಗಾಗಲೇ ಮತದಾರರ ಹತ್ರ ನಾವೆಲ್ಲ ಹೋಗಿ ಮನವಿ ಮಾಡಿದ್ದೀವಿ, ಇದನ್ನ ದಯಮಾಡಿ ತಾವು ಮಾಧ್ಯಮದಲ್ಲಿ ಬಹಳ ವಿಚಾರವನ್ನ ಮಂಡಿಸ್ಬೇಕು ಅಂತೇಳಿ ಮನವಿ ಮಾಡ್ತೇನೆ. ಹದಿಮೂರು ಮತಗಳನ್ನು ನೀಡಬೇಕು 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 ಅಂತ ಹೇಳಿ ನಾವು ಪ್ರಚಾರ ಮಾಡಿದ್ದೀವಿ. ಅಲ್ಲಿ ಈಗ ಏನಾಗಿದೆ, ಬಿ ಸಿ ಬಿ ಅಂತ ಹೇಳಿ ಈಗಾಗಲೇ ಒಂದು ಕ್ಷೇತ್ರವನ್ನ ಇನಾನಿಮಸ್ ಆಗಿ ರವಿ ಟೆಂಟ್ ರವಿ ಅಂತ ಹೇಳಿ ಅವರು ಬಿ ಸಿ ಬಿ ಕ್ಷೇತ್ರದಲ್ಲಿ ಈಗಾಗಲೇ ಚುನಾಯಿತರಾಗಿದ್ದಾರೆ. ಆದರೆ ಈಗ ಈ ಉಳಿದಿರೋದು ಹನ್ನೆರಡು ಹನ್ನೆರಡು ಕ್ಷೇತ್ರ ಹನ್ನೆರಡು ಕ್ಷೇತ್ರ ಉಳಿದಿದೆ. ಅಂದ್ರೆ ಹನ್ನೆರಡು ಜನ ಗೆಲ್ಬೋದು. ಜನಕ್ಕೇನು ಅಭಿಪ್ರಾಯ ಇದೆ, ಹದಿಮೂರು ಓಟ್ ಹಾಕ್ಬೋದು, ನಾವು ಯಾಕೆ ಎಲ್ಲರಿಗೂ ಮೋಸ ಮಾಡಬೇಕು ಅಂತ ಹೇಳಿ ಪಾಪ ಹದಿಮೂರು ಓಟ್ ಹಾಕುವಂಥ ಸಂದರ್ಭ ಬರುತ್ತೆ. ಹದಿಮೂರು ಓಟ್ ಹಾಕುವಂಥ ಸಂದರ್ಭ ಬಂದಾಗ ಹದಿಮೂರು ಹಾಕಿದ್ರೆ ಎಲ್ಲವೂ ಸಹ ತಿರಸ್ಕೃತ ಆಗುತ್ತೆ. ಹಾಗಾಗಿ ತಾವು ಮನವಿ ಮಾಡ್ತೇನೆ, ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದ್ರೆ ತಿರಸ್ಕೃತ ಆಗುವಂಥ ಮತಗಳು ಉಳಿಯುತ್ತೆ. ಕೆಲವರಿಗೆ ಹದಿಮೂರು ಓಟ್ ಹಾಕ್ಬೇಕು ಅನ್ನೋ ಭಾವನೆ ಇದ್ದಾಗ ಬಂದು ಹದಿಮೂರು ಓಟನ್ನು ಸಹ ಮಾಡ್ತಾರೆ. ಹದಿಮೂರು ಜನ ನಿಂತಿರೋದ್ರಿಂದ ಹದಿಮೂರು ಜನಕ್ಕೆ ಅವಕಾಶ ಮಾಡ್ಬೋದು ಅಂತೇಳಿ ಮಾಡ್ತಾರೆ. ತಾವು ಇದನ್ನ ಸ್ವಲ್ಪ ಭೀಮ ಚೆನ್ನಾಗಿ ಪತ್ರಿಕೆಯಲ್ಲಿ ಹೇಳಿದ್ರೆ ಎಲ್ಲ ಅನುಕೂಲ ಆಗುತ್ತೆ ಅನ್ನೋ ಭಾವನೆಯನ್ನು ಹೇಳ್ತಾ, ನಾವು ಹಲವಾರು ಕಾರ್ಯಕ್ರಮಗಳನ್ನು ಈ ಬ್ಯಾಂಕ್ನಲ್ಲಿ ಹಾಕೊಂಡಿದ್ದೀವಿ. ಪ್ರಥಮವಾಗಿ ನಮಗೊಂದು ಖುಷಿ ಇದೆ, ನಾವು ಅಧ್ಯಕ್ಷ ಕೇವಲ ಒಂಬತ್ತು ತಿಂಗಳು ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಅವತ್ತು ಹಾಲಿಯ ನಿರ್ದೇಶಕರಾಗಿ ನಾನು ಅಧ್ಯಕ್ಷ ಆದಾಗ ಸೋಮಣ್ಣವರು ಇದ್ದರು. ಅವರು ಭಾಳ ಹಿರಿಯರಾಗಿ, ಭಾಳ ವಿಚಾರವಂತರಾಗಿ ನಮಗೆಲ್ಲ ಸಲಹೆಗಳನ್ನು ಕೊಡ್ತಿದ್ರು. ಇವತ್ತು ಅವರಿಲ್ಲ. ಇಜ್ಜಿಲಂಗಡಿ ಸೋಮಣ್ಣ ಅಂದರೆ ಆ ಬ್ಯಾಂಕಲ್ಲಿ ಭಾಳ ಪರಿಚಿತರು ಅವರು. ನಾವೆಲ್ಲ ಸೇರಿ ಅವತ್ತು ರಾಜಕೀಯ ರವಿ ಇದ್ದರು, ಮಂಚಪ್ಪ ಇದ್ದರು, ಮತ್ತು ನಮ್ಮ ಇನ್ನೂ ಹಲವಾರು ನಿರ್ದೇಶಕರು ನಮ್ಮ ಜೊತೆ ಇದ್ದರು. ಸಾಲ ಮೇಳವನ್ನು ಮಾಡಿದ್ವಿ. ಸಾಲ ಮೇಳ ಮಾಡಿ ಫಸ್ಟು ನಾವು ಎಫ್ ಡಿ ಮೇಳ ಮಾಡಿದ್ವಿ. ಎಫ್ ಡಿ ಮೇಳ ನಮ್ಗೆ ನೂರು ಕೋಟಿ ದಾಟಿರಲಿಲ್ಲ. ನೂರು ಕೋಟಿ ದಾಟಿಸಿ ನಂತರ ಸಾಲ ಮೇಳ ಮಾಡಿ ಎಫ್ ಡಿ ಮೇಳವನ್ನು ಮಾಡಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ವಿ. ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕೇಸ್ಗಳು ನಮ್ಮ ಬ್ಯಾಂಕ್ನಲ್ಲಿ ಇದ್ವು. ಇಪ್ಪತ್ತಕ್ಕೂ ಹೆಚ್ಚು ಕೇಸ್ಗಳು ನಮ್ಮ ಬ್ಯಾಂಕಲ್ಲಿ ಇದ್ದಾಗ ಈ ನಾವು ಅವತ್ತಿದ್ದಂಥ ಕೆಲವು ಮಂದಿ ಸದಸ್ಯರುಗಳು ನಾವೆಲ್ಲ ಹೋಗಿ ಅವರನ್ನು ಮನವಿ ಮಾಡಿ ಪ್ರತಿ ತಿಂಗಳು ನಾಲ್ಕು ನಾಲ್ಕೂವರೆ ಲಕ್ಷ ಬ್ಯಾಂಕಿನ ದುಡ್ಡು ಕೋರ್ಟು ಫೀಸಾಗಿ ಹೋಗ್ತಾ ಇತ್ತು. ನಂತರ ನಾವೆಲ್ಲ ತೀರ್ಮಾನವನ್ನು ಮಾಡಿ ಅವ್ರ ಮನೆಗೆ ಹೋಗಿ ಈಶ್ವರ್ ಅಂತ ಒಬ್ಬರು ನಮ್ಮಲ್ಲಿ ಆ ಕೇಸನ್ನು ಹಾಕಿದ್ರು. ಅವ್ರನ್ನ ಮನವೊಲಿಸಿ ನಾವು ಕೇಸನ್ನು ವಾಪಸ್ ತೆಗೆಸಿದಾಗ ನಮಗೆ ಬಹಳ ಖುಷಿ ಇದೆ. ನಮ್ಮ ಬ್ಯಾಂಕಿಗೆ ಪ್ರತಿ ವರ್ಷ ನಲವತ್ತರಿಂದ ಐವತ್ತು ಲಕ್ಷಗಳು ನಮಗೆ ಸೇವ್ ಆಗ್ತಾ ಇದೆ. ಇದನ್ನು ಮಾಡಿದ ಹೆಗ್ಗಳಿಕೆ ನಮ್ಮೆಲ್ಲರಿಗೂ ಸಹ ಸಲ್ಲುತ್ತೆ. ಅದೇ ರೀತಿ ನಾವು ಈಗಾಗಲೇ ಈ ಬ್ಯಾಂಕಿನಲ್ಲಿ ಹಲವಾರು ಸಾಲಗಳನ್ನು ಕೊಡ್ತಾ ಇದ್ದೇವೆ. ನಮ್ಮ ಆಸೆ ಇದೆ, ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಿ ನೌಕರರಿಗೆ ಸಾಲವನ್ನು ಕೊಡಬೇಕು, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲವನ್ನು ಕೊಡಬೇಕು, ಹಾಗೂ ಮಹಿಳೆಯರು ಇವತ್ತೇನು ಸ್ತ್ರೀ ಶಕ್ತಿ ಸಂಘಗಳನ್ನು ಮಾಡಿಕೊಂಡು ಸಾಲಗಾರರಾಗಿದ್ದಾರೆ, ಅಲ್ಲಿ ಮಹಿಳೆಯರಿಗೆ ನಮ್ಮ ಬ್ಯಾಂಕಿನಿಂದ ಸದಸ್ಯರುಗಳಿಗೆ ಸಾಲವನ್ನು ಕೊಡಬೇಕು. ಮತ್ತು ವಿದ್ಯಾಸಿರಿ ಅಂತ ಹೇಳಿ ಯಾರ್ಯಾರು ಮಕ್ಕಳುಗಳು ವಿದೇಶಕ್ಕೆ ಹೋಗ್ತಾ ಇದ್ದಾರೆ, ಯಾರ್ಯಾರು ಮಕ್ಕಳುಗಳು ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇದ್ದಾರೆ, ಆ ಮಕ್ಕಳುಗಳಿಗೆ ಸಾಲವನ್ನು ಕೊಡಬೇಕು. ಅದೇ ರೀತಿ ಇದಕ್ಕೆ ಬಂದಾಗ, ಆರೋಗ್ಯದ ಬಗ್ಗೆ ಬಂದಾಗ, ನಾವು ಏನು ಮಕ್ಕಳುಗಳು ಇವತ್ತು ಮನೆ ಮಹಿಳೆಯರು ವಯಸ್ಸಾದವರು ಇದ್ದಾರೆ, ಅಲ್ಲಿ ಹಲವಾರು ಭಾಗಗಳಲ್ಲಿ ಈಗಾಗಲೇ ನಾವು ಬಿ ಪಿ ಶುಗರನ್ನು ಶುರು ಮಾಡಿದ್ದೀವಿ. ಮನೆ ನಮ್ಮ ಬ್ಯಾಂಕ್ನಲ್ಲಿ ಉಚಿತವಾಗಿ B P sugar check test ಮಾಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಆಸೆ ಇದೆ, ಈಗ ಎಲ್ಲೋ ಒಂದು ಕಡೆ ಅವರು ಎಲ್ಲೋ ಶಾರದಾದೇವಿ ನಗರದಲ್ಲಿ ಇರ್ತಾರೆ, ಇಲ್ಲೆಲ್ಲೋ ವಿಜಯನಗರದಲ್ಲಿ ಇರ್ತಾರೆ, ಇಲ್ಲೆಲ್ಲೋ ನಾಯ್ಡು ನಗರ ಇರ್ತಾರೆ, ಅಲ್ಲೆಲ್ಲೋ ಸಿದ್ಧಾರ್ಥ ಲೇಔಟ್. ಬ್ಯಾಂಕಿಗೆ ಬರಬೇಕು ಅಂದಾಗ ಅವ್ರಿಗೆ ಪಾಪ ಆಟೋದಲ್ಲೋ ಯಾವುದ್ರಲ್ಲೋ ಬಂದಾಗ ಖರ್ಚು ಜಾಸ್ತಿ ಆಗುತ್ತೆ. ನಮ್ಮೆಲ್ಲರ ಆಸೆ ಇದೆ, ನಮ್ಮ ಹತ್ತು ಚ ತಂಡದ ಜನರ ಆಸೆ ಇದೆ, ನಾವು ಆ ನಾಲ್ಕು ಭಾಗಗಳಲ್ಲಿ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿ ಜನರು ಅಲ್ಲಿ ಅವರ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕು. ಅದ್ರ ಜೊತೆಗೆ ನಾವು ನಮ್ಮ ಬ್ಯಾಂಕಿನಿಂದ ನಮ್ಮಲ್ಲಿ ಮೂವತ್ತಾರು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಹಾಂ ಹ್ಮ್ ಹ್ಮ್ ಹಾಂ ಅಲ್ಲ ಅಲ್ಲ, ನಮ್ದು ನಮ್ದು ಕಾರ್ಯಕ್ರಮಗಳು ಮಾಡೋದು ಅದನ್ನೇ ಹೇಳ್ಬೇಕಲ್ಲ ಗಣೇಶ್. ನಾವು ಏನೇನು ಕಾರ್ಯಕ್ರಮಗಳು ಕೊಡ್ತೀವಿ. ಹಾಂ, ಅಲ್ಲಪ್ಪ, ಅದನ್ನೇ ಅದನ್ನೇ ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು ಗಣೇಶ್. ನಿಮ್ಗೆ ತಾಳ್ಮೆ ಇಲ್ಲ, ಸ್ವಲ್ಪ ತಾಳ್ಮೆ ತಗೊಳ್ಳಿ, ಕೇಳಿ. ಅಲ್ಲಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ನಾವು ಮಾತಾಡ್ತಾ ಇರೋದನ್ನು ಅದೇನೇ ಮ್ಯಾನಿಫೆಸ್ಟೋನೇ ಹೇಳ್ತಾ ಇದ್ದೀವಿ. ಒಂದ್ಸಲ ಅವ್ರು ತಗೊಂಡ ಕೊಡಿ. ಅಲ್ಲಲ್ಲ, ಏನು ಅದನ್ನೇ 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 ನೀವು ನೋಡಿ, ಇಲ್ಲೇ ಇದೆ, ಅದೇನೇ ಹೇಳ್ತಾ ಇದ್ದೀವಿ. ಇಲ್ಲ, ಅದನ್ನೇ ಹೇಳ್ತಾ ಇದ್ದೀವಿ. ಒಂದು ಐದು ನಿಮಿಷ ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಅದನ್ನೇ ಹೇಳ್ತಾ ಇದ್ದೀವಿ.
ಏನ್ ಮಾಡಿದೀವಿ
ಅದನ್ನೇ ಈಗ ನಿಮ್ಗೆ ಕೊಡ್ತಾರೆ, ಅದನ್ನೇ ಅದನ್ನ ಕೊಡ್ತೀವಿ. ಅಲ್ಲ, ಇದು ಸ್ವಲ್ಪ ಹೇಳ್ತಾ ಇದ್ದೀವಿ, ಕೊಡಿ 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 ಕೊಡಿ, ಆಯ್ತು. ಅದನ್ನೇ ಹೇಳ್ತಾ ಇರೋದು, ಅದೇನೆ. ಆಯ್ತು ಆಯ್ತು, ಹಾಂ ಆಯ್ತು. ಆದ ಕಾರ್ಯಕ್ರಮಗಳನ್ನು ಈ ಥರ ಹಾಕೊಂಡಿದ್ದೀವಿ. ಇನ್ನು ಎಜುಕೇಶನ್ ಹೆಲ್ತ್ ಬಗ್ಗೆ ಇಷ್ಟೊಂದು ಕಾರ್ಯಕ್ರಮವನ್ನು ನಾವು ಹಾಕೊಂಡು ಸಂದರ್ಭದಲ್ಲಿ ಮತ್ತೆ ನಾವೊಂದು ನಾಲ್ಕು ಬ್ರಾಂಚ್ಗಳನ್ನು ಈಗಾಗಲೇ ತೆಗಿಬೇಕು ಅಂತ ಹೇಳಿ, ತೆರಿಬೇಕು ಅಂತ ಹೇಳಿ ನಾವು ಈಗಾಗಲೇ ನಾವೆಲ್ಲರೂ ಸಹ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದೀವಿ. ಹಾಗೆ ಒಂದು ನಮ್ಮ ಬ್ಯಾಂಕ್ ಇದೆ, ಇವತ್ತು ಹಳೆ ಬ್ಯಾಂಕ್ ಇದೆ, ಆ ಬ್ಯಾಂಕನ್ನು ಹೊಸದಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸಹ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡು ನಾವು ಜನರ ಬಳಿ ಮತಯಾಚನೆ ಮಾಡುವ ಮುಖಾಂತರ ಈಗಾಗಲೇ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಿದ್ದೇವೆ. ಜನರ ಅಭಿಪ್ರಾಯ ಬಹಳ ಚೆನ್ನಾಗಿದೆ. ಇಲ್ಲ, ಎಸ್ ಬಿ ಎಂ ಮಂಜು ನೇತೃತ್ವದ ತಂಡ ಬಗ್ಗೆ ವಿಶ್ವಾಸ ಇದೆ, ಅವರು ಒಳ್ಳೆ ಕೆಲಸವನ್ನು ಮಾಡ್ತಾರೆ, ಎಲ್ಲ ಅಭ್ಯರ್ಥಿಗಳು ಸಹ ಒಳ್ಳೆ ಕೆಲಸಗಾರರು, ಆ ತಂಡವನ್ನು ಬೆಂಬಲಿಸಬೇಕು ಅನ್ನೋ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಬರುವಂಥ ಚುನಾವಣೆಯಲ್ಲಿ ಮಾನ್ಯ ಸದಸ್ಯರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಮಾನ್ಯ ಸದಸ್ಯರುಗಳು ನಮ್ಮ ತಂಡಕ್ಕೆ ಆಶೀರ್ವಾದವನ್ನು ಮಾಡಬೇಕು, ನಮ್ಮ ತಂಡವನ್ನು ಬೆಂಬಲಿಸಬೇಕು. ನಮ್ಮ ತಂಡಕ್ಕೆ ಇಷ್ಟು ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗ್ಲೂ ಐದು ವರ್ಷದಲ್ಲಿ, ಈ ಐದು ವರ್ಷದಲ್ಲಿ ಬ್ಯಾಂಕಿನ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಾಗೂ ನಮ್ಮ ತಂಡ ಏನು ಮಾತು ಕೊಟ್ಟಿದ್ದೆ, ನಾವು ಅದ್ರ ಜೊತೆಗೆ ಇನ್ನೊಂದು ಕಾರ್ಯಕ್ರಮವನ್ನು ಸಹ ಹೇಳಿದ್ದೇವೆ, ಒಂದು ಆಂಬುಲೆನ್ಸ್ ಸಹ ಹೇಳಿದ್ವಿ, ಅದನ್ನು ಸಹ ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗುವಂತೆ ಒಂದು ಆಂಬುಲೆನ್ಸನ್ನು ಸಹ ಬಿಡಬೇಕು ಅಂತ ಹೇಳಿದ್ದೇವೆ. ಇನ್ನೇನಾದರೂ ವಿಚಾರಗಳಿದ್ರೆ ನಮ್ಮ ಸ್ನೇಹಿತರು ಅದು ವಿಚಾರಗಳನ್ನ ತಿಳಿಸ್ತಾರೆ. ಮತ್ತೆ ಕೆಲವ್ರಿಗೆ ಆಟೋ ಮತ್ತು ಓಡಿಸೋರಿಗೆ ಯಾರಾದರೂ ಡಿ ಎಲ್ ಇದ್ದಂಥವ್ರಿಗೆ ಆಟೋ ಸಾಲ ಕೊಡಬೇಕು, ವೆಹಿಕಲ್ ಸಾಲ ಕೊಡಬೇಕು. ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ದಯಮಾಡಿ ಮಾನ್ಯ ಸದಸ್ಯರುಗಳು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಸಹ ಹಲವಾರು ಜನ ಸದಸ್ಯರುಗಳಿದ್ದೀರಾ, ನೀವೆಲ್ಲರೂ ಸಹ ನಮ್ಮ ತಂಡವನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಏನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು. ಮೂರು ಇದ್ದದ್ದು ಹನ್ನೆರಡು ಆಗಿದೆ. ಜನಕ್ಕೆ ಇದು ವಿಚಾರವನ್ನು ಪತ್ರಿಕಾ ಮಾಧ್ಯಮದ ಮೂಲಕ ತಿಳಿಸಿ ಜನಕ್ಕೆ ತಿಳಿಸಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ ದಯಮಾಡಿ ಸಹಾಯನ ಮಾಡಬೇಕು, ನಮ್ಮ ತಂಡವನ್ನು ಬೆಂಬಲಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ಆರ್ ರವಿಕುಮಾರ್ ಎಸ್ ಆರ್ ಅಂತ ಹಿಂದುಳಿದ ವರ್ಗದ ಟು ಎ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ ಇಪ್ಪತ್ತ ಮೂರು. ಜೀಪ್ ಗುರುತಿನಲ್ಲಿ ನಾನು ಸ್ಪರ್ಧಿಸ್ತಾ ಇದ್ದೀನಿ. ಹಾಗೂ ಇದೇ ಬ್ಯಾಂಕಿನಲ್ಲಿ ಭಾರತೀಯ ರಾಷ್ಟ್ರೀಯ ಬ್ಯಾಂಕಿಂಗ್ ಪದವೀಧರ ಆಗಿದ್ದೀನಿ. ಹಾಲಿ ನಿರ್ದೇಶಕನಾಗಿ ಐದು ವರ್ಷಗಳ ಕಾಲ ಬ್ಯಾಂಕಿನ ಸರ್ವ ಸದಸ್ಯರಿಗೆ ನನ್ನ ಕೈಲಾದಷ್ಟು ಕೆಲಸಗಳನ್ನ ಕೂಡ ಮಾಡಿದ್ದೀನಿ. ಆಡಳಿತ ಮಂಡಳಿಗೂ ಕೂಡ ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೀನಿ. ಹಾಗಾಗಿ ಈ ಬಾರಿ ಟೂ ಎ ಅಂದರೆ ಹಿಂದುಳಿದ ವರ್ಗ ಟೂ ಎ ಇರೋದ್ರಿಂದ ತಾವು ದಯಮಾಡಿ ನನಗೆ ಮತ ನೀಡಿದ್ರೆ ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಶಕ್ತಿ ಬರುತ್ತದೆ, ಇನ್ನೂ ಬ್ಯಾಂಕಿನ ಕೆಲಸ ಕಾರ್ಯ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.